Vijay Karnataka ವೆಬ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಮೆರಿಕ ಅಧ್ಯಕ್ಷೀಯ ಚುನಾವಣಾ ಕಣ ರಂಗೇರಿದ್ದು, ಮತದಾನಕ್ಕೆ ಕೇವಲ ಆರು ವಾರಗಳು ಮಾತ್ರ ಬಾಕಿ ಉಳಿದಿವೆ. ಈ ಹೊತ್ತಲ್ಲಿ ಡೆಮಾಕ್ರೆಟಿಕ್ ಪಕ್ಷದ ಕಮಲಾ ಹ್ಯಾರಿಸ್ಗೆ ಸಮೀಕ್ಷೆ ಒಂದು ಶಾಕ್ ನೀಡಿದ್ದು, ಮೊದಲ ಬಾರಿಗೆ ಸಮೀಕ್ಷೆಯ ಫಲಿತಾಂಶ ನೋಡಿ ಡೊನಾಲ್ಡ್ ಟ್ರಂಪ್ ಖುಷಿಯಾಗಿದ್ದಾರೆ. ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಇಬ್ಬರ ನಡುವಿನ ಅಂತರ ಕೇವಲ ಒಂದು ಪರ್ಸೆಂಟೇಜ್ಗೆ ಮಾತ್ರ ಇಳಿದಿತ್ತು. ಆರು ವಾರಗಳಲ್ಲಿ ಫಲಿತಾಂಶ ಉಲ್ಟಾ ಪಲ್ಟಾ ಆಗುವ ಸಾಧ್ಯತೆ ಇದೆ. ಡೆಮಾಕ್ರೆಟಿಕ್ ಪಕ್ಷಕ್ಕೆ ಇದು ಎಚ್ಚರಿಕೆಯ ಗಂಟೆಯಾಗಿದ್ದು, ಅಂತರವನ್ನು ವಿಸ್ತರಿಸಬೇಕಾದ ಅನಿವಾರ್ಯತೆಯಲ್ಲಿ ಕಮಲಾ ಹ್ಯಾರಿಸ್ ಇದ್ದಾರೆ.
ಕಮಲಾ ವರ್ಸಸ್ ಟ್ರಂಪ್ ನಡುವೆ ನೆಕ್ ಟು ನೆಕ್ ಫೈಟ್. ಸಮೀಕ್ಷೆಗಳಲ್ಲಿ ಅಂತರವನ್ನು ಇಳಿಸಿಕೊಂಡ ಟ್ರಂಪ್.
ಹೌದು, ಎಸ್ ಎಸ್ ಆರ್ ಎಸ್ ಪ್ರಕಟಿಸಿರುವ ಹೊಸ ಸಿಎನ್ಎನ್ ಸಮೀಕ್ಷೆಯಲ್ಲಿ ಕಮಲಾ ಹ್ಯಾರಿಸ್ ಅವರ ಜನಪ್ರಿಯತೆ ಕಡಿಮೆಯಾಗುತ್ತಿರುವ ಸೂಚನೆ ಸಿಕ್ಕಿದೆ. ಡಿಬೇಟ್ ಬಳಿಕ ಇಳಿದಿದ್ದ ಟ್ರಂಪ್ ರವರ ಜನಪ್ರಿಯತೆ ಕೊಂಚ ಮಟ್ಟಿಗೆ ಏರಿರುವ ರೀತಿ ಕಾಣುತ್ತಿದೆ. ಕಮಲಾ ಹ್ಯಾರಿಸ್ ಶೇಕಡ ನಲವತ್ತೆಂಟರಷ್ಟು ಬೆಂಬಲ ಹೊಂದಿದ್ದರೆ, ಡೊನಾಲ್ಡ್ ಟ್ರಂಪ್ ಶೇಕಡ ನಲವತ್ತೇಳರಷ್ಟು ಬೆಂಬಲವನ್ನು ಹೊಂದಿದ್ದಾರೆ. ಇದು ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಡೆಯುತ್ತಿರುವ ನೆಕ್ ಟು ನೆಕ್ ಫೈಟ್ ಅನ್ನು ಜಗತ್ತಿಗೆ ತೆರೆದಿಡುತ್ತಿದೆ. ಈ ಹಿಂದಿನ ಸಮೀಕ್ಷೆಗಳಲ್ಲಿ ಡೊನಾಲ್ಡ್ ಟ್ರಂಪ್ಗಿಂತ ಕಮಲಾ ಹ್ಯಾರಿಸ್ಗೆ ಭಾರಿ ಮುಂದೆ ಇದ್ದರು. ಆದರೆ ಟ್ರಂಪ್ ಮೇಲೆ ಮತ್ತೊಂದು ಹತ್ಯೆ ಯತ್ನ ನಡೆದ ಬಳಿಕ ಪರಿಸ್ಥಿತಿ ಬದಲಾಗಿದ್ದು, ಪರಿಸ್ಥಿತಿ ಚೇತರಿಕೆ ಕಾಣುತ್ತಿದೆ. ಕಳೆದ ಕೆಲ ಸಮೀಕ್ಷೆಗಳ ಫಲಿತಾಂಶಕ್ಕೂ ಈಗ ಬಂದಿರುವ ಸಮೀಕ್ಷೆಯ ಫಲಿತಾಂಶಕ್ಕೂ ಭಾರೀ ಬದಲಾವಣೆಯಾಗಿದ್ದು, ಟ್ರಂಪ್ ಕಡೆ ಒಲವು ಏರುತ್ತಿರುವಂತೆ ಕಾಣುತ್ತಿದೆ. ಅದರಲ್ಲೂ ಬಿಳಿಯರ ಬೆಂಬಲವನ್ನು ಟ್ರಂಪ್ ಭಾರೀ ಪ್ರಮಾಣದಲ್ಲಿ ಪಡೆಯುತ್ತಿರುವುದು ಕಮಲಾ ಹ್ಯಾರಿಸ್ಗೆ ನುಂಗಲಾರದ ತುತ್ತಾಗಿದೆ. ಬಿಳಿ ಪುರುಷರಲ್ಲಿ ಶೇಕಡ ಐವತ್ತೆಂಟರಷ್ಟು ಟ್ರಂಪ್ ಅನ್ನು ಬೆಂಬಲಿಸಿದರೆ, ಶೇಕಡ ಮೂವತ್ತೈದರಷ್ಟು ಹ್ಯಾರಿಸ್ ಅನ್ನು ಬೆಂಬಲಿಸುತ್ತಿದ್ದಾರೆ. ಬಿಳಿ ಮಹಿಳೆಯರಲ್ಲಿ ಶೇಕಡ ಐವತ್ತರಷ್ಟು ಟ್ರಂಪ್ಗೆ, ಶೇಕಡ ನಲವತ್ತೇಳರಷ್ಟು ಹ್ಯಾರಿಸ್ಗೆ ಬೆಂಬಲ ವ್ಯಕ್ತವಾಗುತ್ತಿದೆ. ಆದರೆ ಕರಿಯರು ವ್ಯಾಪಕ ಪ್ರಮಾಣದಲ್ಲಿ ಕಮಲಾ ಹ್ಯಾರಿಸ್ ಅವರನ್ನು ಬೆಂಬಲಿಸುತ್ತಿದ್ದು, ಈ ವರ್ಗದ ಜನಾಭಿಪ್ರಾಯದಲ್ಲಿ ಟ್ರಂಪ್ಗಿಂತ ಕಮಲಾ ಹ್ಯಾರಿಸ್ ಬಹಳ ಮುಂದೆ ಇದ್ದಾರೆ.
ತಮ್ಮ ಅವಧಿಯಲ್ಲಾದ ಕಾರ್ಯಗಳೇ ಟ್ರಂಪ್ಗೆ ಶ್ರೀರಕ್ಷೆ. ಬೈಡನ್ ಆಡಳಿತದ ವೈಫಲ್ಯ ಕಮಲಾ ಹ್ಯಾರಿಸ್‌ಗೆ ಹಿನ್ನಡೆ.
ಮತದಾರರಲ್ಲಿ ಟ್ರಂಪ್ ಬಗ್ಗೆ ಪಾಸಿಟಿವ್ ಇಂಪ್ಯಾಕ್ಟ್ ಬರಲು ಕಾರಣ ಇದೇ ಹಿಂದೆ ಅಧ್ಯಕ್ಷರಾಗಿದ್ದ, ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಡೊನಾಲ್ಡ್ ಟ್ರಂಪ್ ವೈಫಲ್ಯಕ್ಕಿಂತ ಯಶಸ್ಸನ್ನು ಹೆಚ್ಚು ಕಂಡಿದ್ದಾರೆ ಎಂಬುದೇ ಪ್ರಮುಖ ಕಾರಣವಾಗಿದೆ. ಆದರೆ ಜೋ ಬೈಡನ್ ಅವರ ಈ ಅವಧಿ ಕಮಲಾ ಹ್ಯಾರಿಸ್ಗೆ ಸ್ವಲ್ಪ ಅಡ್ಡಿಯಾಗುವ ಸಾಧ್ಯತೆ ಇದೆ. ಅಮೆರಿಕ ಜನರಲ್ಲಿ ಜೋ ಬೈಡನ್ ರವರು ಹಲವು ವೈಫಲ್ಯಗಳನ್ನು ಕಂಡಿದ್ದಾರೆ ಎಂಬ ಜನಾಭಿಪ್ರಾಯ ಮೂಡಿದೆ. ಈ ಎಲ್ಲಾ ಭಾವನೆಗಳು ಈ ಸಮೀಕ್ಷೆಗಳಲ್ಲಿ ವ್ಯಕ್ತವಾಗಿವೆ. ಯೋಜನೆಗಳನ್ನು ಜಾರಿಗೆ ತರುವುದು, ಆರ್ಥಿಕ ವಿಚಾರದಲ್ಲಿ ಕಮಲಾ ಹ್ಯಾರಿಸ್ಗಿಂತ ಟ್ರಂಪ್ ರವರೇ ಬೆಸ್ಟ್ ಎಂದು ಸಮೀಕ್ಷೆಯಲ್ಲಿ ಭಾಗವಹಿಸಿದ ಬಹುತೇಕ ಜನರು ಹೇಳಿದ್ದಾರೆ. ಇನ್ನು ಸಿಬಿಎಸ್ ನ್ಯೂಸ್ ಹಾಗೂ ಯುಗೌ ಸಮೀಕ್ಷೆಯಲ್ಲೂ ಕೂಡ ಟ್ರಂಪ್ ಮತ್ತು ಹ್ಯಾರಿಸ್ ನಡುವಿನ ಅಂತರ ಇಳಿದಿದೆ. ಕಮಲಾ ಹ್ಯಾರಿಸ್ಗೆ ಶೇಕಡ ಐವತ್ತೆರಡರಷ್ಟು ಬೆಂಬಲ ಪಡೆದರೆ ಡೊನಾಲ್ಡ್ ಟ್ರಂಪ್ ಕೇವಲ ನಲವತ್ತೆಂಟರಷ್ಟು ಬೆಂಬಲ ಹೊಂದಿದ್ದಾರೆ. ಆದರೆ ವಿಜೇತರನ್ನು ನಿರ್ಧಾರ ಮಾಡುವ ಏಳು ರಾಜ್ಯಗಳಾದ Pennsylvania, Wisconsin, Michigan, Arizona, Georgia, Nevada ಮತ್ತು ಉತ್ತರ ಕ್ಯಾರೋಲಿನಾದಲ್ಲಿ ಕಮಲಾ ಹ್ಯಾರಿಸ್ ಜನಪ್ರಿಯತೆ ಕುಗ್ಗುತ್ತಿರುವುದು ಡೆಮಾಕ್ರೆಟಿಕ್ ಪಕ್ಷವನ್ನ ಕಂಗೆಡಿಸಿದೆ. ಇನ್ನು ನ್ಯೂಯಾರ್ಕ್ ಟೈಮ್ಸ್ ಹಾಗೂ ಸಿಯೆನಾ ಪೋಲ್ನಲ್ಲಿ ಕಮಲಾ ಹ್ಯಾರಿಸ್ ಹಾಗೂ ಡೊನಾಲ್ಡ್ ಟ್ರಂಪ್ ನಡುವೆ ಟೈ ಆಗಿದ್ದು, ಇಬ್ಬರು ಶೇಕಡ ನಲವತ್ತೇಳರಷ್ಟು ಬೆಂಬಲವನ್ನು ಪಡೆದಿದ್ದಾರೆ. ಒಟ್ಟಿನಲ್ಲಿ ನವೆಂಬರ್ ಐದಕ್ಕೆ ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆಗೆ ಮತದಾನ ನಡೆಯಲಿದೆ. ಇನ್ನು ಕೇವಲ ಆರು ವಾರಗಳು ಮಾತ್ರ ಬಾಕಿ ಇದ್ದು, ಸಮೀಕ್ಷೆಗಳು ಏರಿಳಿತಗಳನ್ನು ತೋರಿಸುತ್ತಿದೆ. ಇಬ್ಬರು ಕೂಡ ಗೆಲುವಿಗಾಗಿ ಹರಸಾಹಸವನ್ನು ನಡೆಸುತ್ತಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹಾಗೂ ಕಮಲಾ ಹ್ಯಾರಿಸ್ ನಡುವಿನ ಕದನದಲ್ಲಿ ಯಾರು ಗೆಲ್ತಾರೆ ಎಂಬುದನ್ನೇ ಸಮಯ ಹೇಳಬೇಕಿದೆ. ಇದಾಗಿತ್ತು ಇವತ್ತಿನ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡಿ. ಧನ್ಯವಾದಗಳು.